ಎಲ್ರಿಗೂ ನಮಸ್ಕಾರ. ಎಲೆಕ್ಟ್ರಾನಿಕ್ ಮೀಡಿಯಾ, ಪ್ರಿಂಟ್ ಮೀಡಿಯಾ ಇಬ್ಬರಿಗೂ ಸುಧಾ ನನ್ನ ನಮಸ್ಕಾರಗಳು. ನಮ್ಮ ನಾಯಕರಾದ ಕುಮಾರಣ್ಣವ್ರ ಮೇಲೆ A D G P Chandrashekhar I P S officer ಅವ್ರಿಗೆ ನಾನು ಒಂದು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. ಈ ರಾಜ್ಯದಲ್ಲಿ ದೇವೇಗೌಡರು ಸಾಹೇಬ್ರನ್ನ, ಕುಮಾರಣ್ಣನ್ನ ನಿರಂತರವಾಗಿ ಟಾರ್ಗೆಟ್ ಮಾಡ್ಕೊ ಬರ್ತಾಯಿದ್ದಾರೆ. ಅವ್ರನ್ನ ಯಾರು ಏನೂ ಮಾಡೋಕ್ಕಾಗಲ್ಲ, ಜನ ಅವ್ರಿಗೆ ಪರವಾಗಿ ನಿಂತವ್ರೆ. ಇದೇ ಏನು ಒಂದೇ ಒಂದು ಎಳ್ಳಷ್ಟು ತಪ್ಪು ಮಾಡದೆ ಆ ನಮ್ಮ ರೇವಣ್ಣ ಸಾಹೇಬ್ರನ್ನ ತಗೋಗಿ ಜೈಲಿಗೆ ಕಳಿಸ್ತೀರಲ್ಲ ಸಿದ್ದರಾಮಣ್ಣವರೇ ನೀವು. ಇಷ್ಟು ದೊಡ್ಡ ಹಗರಣ ನಿಮ್ಮ ಮೇಲೆ ಕೂತಿದೆ, ಈ ರಾಜ್ಯ ನೋಡ್ತಾ ಇದೆ, ದೇಶ ನೋಡ್ತಾ ಇದೆ. ಚಂದ್ರಶೇಖರ್, ನೀನು ತಾಕತ್ತಿದ್ರೆ ಹೋಗಿ ಅರೆಸ್ಟ್ ಮಾಡೋ ಅವ್ರನ್ನ. ಮಾಡ್ರಿ ಚಂದ್ರಶೇಖರ್. ರಾಜಕಾರಣ ಮಾಡ್ತಾ ಇದ್ದೀರಾ ನೀವು? ರಾಜಕಾರಣ ಮಾಡಕ್ಕೆ ಬಂದಿದ್ದೀರಾ ನೀವು? ಒಬ್ಬರು I P S officer ಏನಿದೆ ಆ ಕೆಲಸ ಮಾಡಿ. ರಾಜಕಾರಣ ಮಾಡೋಕ್ಕೆ ಕರ್ನಾಟಕದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಜನ ಎಮ್ ಎಲ್ ಎಗಳವ್ರೆ, ಶಾಸಕರವ್ರೆ, ಎಮ್ ಎಲ್ ಸಿಗಳಿದ್ದಾರೆ, ಮಿನಿಸ್ಟ್ರ್ ಇದ್ದಾರೆ. ನಿನ್ಗೆ ಯಾರಪ್ಪ ನಿನಗೆ ಇದೆಲ್ಲನೇ ಬ ಬರೆಯೋಕೆ ಲೆಟ್ರ್ ಬರೆಯೋಕ್ಕೆ ರಾಜ್ಯಕ್ಕೆ ಸಂದೇಶ ಕಳ್ಸೋಕ್ಕೆ ಹೇಳಿದ್ದು? ಯಾರು ಕೊಟ್ಟದ್ದು ಪರ್ಮಿಷನ್ನ ನಿನಗೆ? ಇದೇ ಐದು ವರ್ಷ ಮುಖ್ಯಮಂತ್ರಿ ಆಗಿದ್ರಲ್ಲ ಸಿದ್ದರಾಮಣ್ಣ, ಹಾಗೇನೂ ಇರಲಿಲ್ವಾ ನಮ್ಮ ಕುಮಾರಣ್ಣವ್ರದ್ದು? ಈಗ ಉತ್ಪತ್ತಿ ಆಗ್ಬಿಡ್ತಾ? ಹಾಂ, ಯಾಕೆ ಇವೆಲ್ಲನೂ ಕೈಲಾಗ್ದಂಗೆ ಮೈಪಟ್ಟಂಗೆ ಹಿಂಗೆಲ್ಲ ಕೆಲಸ ಮಾಡ್ತಾಯಿದ್ದೀರಿ ನೀವು? ಯಾರ ಬಗ್ಗೆನಾರ ಟೀಕೆ ಟಿಪ್ಪಣಿ ಮಾಡ್ತಾರ ಕುಮಾರಣ್ಣವರು? ಯಾರು ಬಂದ್ರೂ, ಬಿ ಜೆ ಪಿಯವ್ರು ಬಂದರೂ ಮಾಡ್ತಾರೆ, ಕಾಂಗ್ರೆಸ್ಸವ್ರು ಬಂದರೂ ಮಾಡ್ತಾರೆ, ಜೆ ಡಿ ಎಸ್ ಅವ್ರು ಬಂದರು ಯಾರನ್ನೂ ನೋಡೋದೇ ಇಲ್ಲ ಅವರು. ಸೈನ್ ಮಾಡಿ ಅವ್ರು ಕೆಲಸ ಮಾಡ್ತಾವ್ರೆ ಸೆಂಟ್ರಲ್ ಮಿನಿಸ್ಟ್ರಾಗಿ. ಯಾಕೆ ಹಿಂಗೆ ಅಪಪ್ರಚಾರ ಮಾಡಿಸ್ತೀರಿ ನೀವು? ಏನಕ್ಕೆ ಮಾಡ್ತೀರಾ ನೀವು? ಹೋಗ್ತೀರಿ ಅಲ್ಲಿ ಮೈಸೂರು ಚಾಮುಂಡೇಶ್ವರಿ ಟೆಂಪಲ್ಲು ನೂರಾರು ವರ್ಷದಿಂದ ಇದೆ, ಮಹಾರಾಜರದ್ದು, ಮಹಾರಾಜರು ಕೊಟ್ಟಿರೋ ಗೇಣಿ ಅದು. ಆಸ್ತಿ ಆಗ್ಬೋದು, ದೇವಸ್ಥಾನ ಆಗ್ಬೋದು. ಇವತ್ತು ಆರು ಪೆಟ್ಟಿಗೆ ಚಿನ್ನ, ವಜ್ ವಜ್ರ ವೈಡೂರ್ಯ ಎಲ್ಲ ಬಿಟ್ಟವ್ರೆ, ಮಹಾರಾಜರು ಮಾಡಿರೋದು. ಕೊಡಿ ನೀವೊಂದೆರಡು ಪೆಟ್ಟಿಗೆ ಚಿನ್ನ ವಜ್ರ ವೈಡೂರ್ಯವಾ? ಅದ ಪ್ರಾಧಿಕಾರ ಮಾಡೋಕ್ಕೆ ಹೋಗಿದ್ದೇವೆ, ಮಾಡಿಬಿಟ್ರಿ. ಹಾಂ, ಮುನ್ನೂರು ಕೋಟಿ ರೂಪಾಯಿ ದುಡ್ಡಿಟ್ಟವ್ರೆ ಚಾಮುಂಡೇಶ್ವರಿ ಟೆಂಪಲ್ ಸನ್ನಿಧಿಲಿ. ಮುನ್ನೂರು ಕೋಟಿ ಪ್ರಾಧಿಕಾರ ಮಾಡಿ ಮೂಡಾದಲ್ಲಿ ಹೆಂಗಿದೆ, ಒಂದು ರೂಪಾಯಿ ಬಿಟ್ಟರೆ ಎಲ್ಲ ಲೂಟಿ ಆಗಿದೆಯಲ್ಲ. ಲೂಟಿ ಮಾಡೋಕ್ಕೆ ಈಗ ಅಧಿಕಾರಿಗಳಿಗೆ ಬಿಟ್ಟಿದ್ದೀರಿ, ಅದು ಲೂಟಿ ಆಗೋಗುತ್ತೆ. ದಯಮಾಡಿ ರಾಜಕಾರಣ ನಿಂತ ನೀರಲ್ಲ ಇದು.
ಪವಿತ್ರವಾಗಿ ಹರಿಯೋ ಗಂಗೆ ಹೆಂಗಿದೆ. ರಾಜಕಾರಣ ಬಿಡಿ, ಈ ಥರದ ಕೆಲಸ ಎಲ್ಲನೂ ಬಿಡಿ, ಒಳ್ಳೆ ಕೆಲಸ ಮಾಡಿ, ನಿಮಗೆಲ್ಲ ಕೈ ಜೋಡಿಸ್ತೀವಿ. ಈ ಥರ ನೀವು ಕುಮಾರಣ್ಣನ ಮೇಲೆ, ನಮ್ಮ ದೊಡ್ಡ ಸಾಹೇಬರು ದೇವೇಗೌಡರ ಮೇಲೆ ಏನೂ ಸುಧಾ ನೀವು ಮಾಡೋಕ್ಕಾಗಲ್ಲ, ಯಾವುದೂ ಮಾಡೋಕ್ಕಲ್ಲ. ಚಂದ್ರಶೇಖರ್, ನೀನು ನಿನಗೆ ತಾಕತ್ತಿತ್ತು ಅಂದರೆ I P S resign ಮಾಡಿಬಿಟ್ಟು ಬಂದು ರಾಜಕಾರಣ ನಿಂತ್ಕೊ, ಎಮ್ ಎಲ್ ಸಿಗೆ ನಿಂತ್ಕೊ, ಬಾ ಇಲ್ಲಿ ನನ್ನ ಮೇಲೆ, ನಾನೇ ರಿಸೈನ್ ಮಾಡಿಬಿಟ್ಟು ನಿಂತ್ಕೊತೀನಿ ನಿನ್ನ ಮೇಲೆ. I P S officer, I P S ಕೆಲಸ ಮಾಡಿ ನೀವು. ಈ ಥರ ಎಲ್ಲ ದ್ರೋ ಧೋರಣೆ ಮಾಡೋಕ್ಕೆ ಹೋಗಬೇಡಿ ಅಂತ ನಿಮಗೆ ಮನವಿ ಮಾಡ್ತೀನಿ ಈ ಮೂ ನಿಮ್ಮ ಮೂಲಕ ಹೇಳಿ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಏನೇನು ಮಾಡ್ತಾ ಇದ್ರಿ ಹಂಸದ್ವಾರ ಭಾರದ್ವಾರ ಇದ್ದಾಗ? ಇವತ್ತು ರಾಜ್ಯಪಾಲ ನಿಮಗೆ ನಿಮಗೆ ತೊಂದರೆ ಆಯ್ತು ಅಂದಾಗ ರಾಜ್ಯಪಾಲರನ್ನ ಮಾ ಇದು ಮಾಡ್ತಾರೆ. ಅವತ್ತೇನು ಮಾಡ್ತಾ ಇದ್ರಿ? ಯಡಿಯೂರಪ್ಪನವ್ರದ ಬೇಗ ಪರ್ಮಿಷನ್ ಕೊಡಿ ಕೊಡಿದ ನೀವು ಕೇಳ್ತಿರ್ಲಿವಾ? ರಾಜಕಾರಣದಲ್ಲಿ ಕೇಳ್ತಾರೆ, ಕೊಡೋದು ಬಿಡೋದು ಅವ್ರಿಗೆ ಬಿಟ್ಟಿದ್ದು.
ಹಾಗಾದ್ರೆ ನೀವು ಆ ಥರದ್ದೇ ಬಳಸ್ಕೊತಾ ಇದ್ದೀರೋ ರಾಜಭವನನ ಅಂತ
ಅದನ್ನು ನಾವು ಸರ್ಕಾರದಲ್ಲಿದ್ದೀವಾ?
ಅವ್ರು ಆರೋಪ ಮಾಡ್ತಾರೆ.
ಅದನ್ನು ನೀವು ಪ್ರೂವ್ ಮಾಡಬೇಕು, ಬರೀ ಆರೋಪ ಅಲ್ಲ, ಪ್ರೂವ್ ಮಾಡಬೇಕು.
ಈಗ ಅವರ ಆರೋಪನೂ ಅದೇ ಕೂಡ ಆಗಿದೆ ಅಲ್ವಾ?
ತೋ ನಾನು ಹೇಳ್ತಾ ಇರ್ತಕ್ಕಂಥದ್ದು ಇವರು ಬಳಸ್ಕೊಂಡಿದ್ದಕ್ಕೆ ನಾನು ಅವತ್ತಲ್ಲಿದ್ದೆ ಸಾಕ್ಷಿ ಅಂತ.
ಅಲ್ಲ, ಹಿಂದೆ ಯಾರ ಮುಖಂಡರುಗಳು ರಾಜ್ಯ ಭವನನ, ರಾಜ್ಯಪಾಲರ ಕಚೇರಿನ ತನಿಖೆ ಮಾಡಬೇಕು
ಹಾಗಾದ್ರೆ ಇವತ್ತು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಕಚೇರಿನ ತನಿಖೆ ಮಾಡ್ತೀನಿ ಅಂತ ಒಬ್ಬ ಅಧಿಕಾರಿ ಕೊಟ್ಟರೆ ಪರ್ಮಿಷನ್ ಕೊಡ್ತಾರಾ?
ಯಾರಾದರೂ ರಾಜಕೀಯದವರಾಗ್ಲಿ ಅಧಿಕಾರಿಗಳು ಹೇಳಿದ್ರೆ ಹಿಂದೆ?
ರಾಜ್ಯಪಾಲರು ಈ ದೇಶದ ಅಧ್ಯಕ್ಷರ ಪ್ರತಿನಿಧಿ. ರಾಜ್ಯಪಾಲರು ರೈಡ್ ಮಾಡಿದ್ರೆ, ಗವರ್ನರ್ ಆಫೀಸ್ ರೈಡ್ ಮಾಡೋದೇನೋ, ಪ್ರೆಸಿಡೆಂಟ್ ಆಫ್ ಇಂಡಿಯಾ ರೈಡ್ ಮಾಡೋದೇನೋ, ಇದಕ್ಕೆ ಅಧಿಕಾರ ಇದೆಯಾ? ಈ ಸರ್ಕಾರ ಬೇಕಾದ್ರೆ ಅದಕ್ಕೂ ಪರ್ಮಿಷನ್ ಕೊಡ್ತದೆ. ಬೇಕಾದ್ರೆ ಉದ್ದಟತನದಿಂದ ಪ ಪ್ರದರ್ಶಿಸೋರು ಏನು ಬೇಕಾದ್ರೂ ಮಾಡ್ತಾರೆ.
ಸರ್, ರಾಜ್ಯಪಾಲರು ಆ ಕಚೇರಿ ದುರ್ಬಳಕೆ ಆಗ್ತಿದೆ, ರಾಜ್ಯಪಾಲರು ಅವರ ಒಂದು ಕೆಲಸವನ್ನ ಮಾಡ್ತಿಲ್ಲ ಅಂತ ಅಂದ್ಬಿಟ್ಟು ಸುಪ್ರೀಂ ಕೋರ್ಟ್ನ ಜಡ್ಜು ನಾಗರತ್ನ ಅವರು ಒಂದು
ಯಾವ ರಾಜ್ಯಪಾಲರ ಬಗ್ಗೆ
ಎಲ್ಲ ಕಡೆ ಬಹುತೇಕ ಹಾಗಾದ್ರೆ ಸರ್, ಬಿಜೆಪಿ
ಇದು ಇದು ಈ ರೀತಿಯ ಸೈಟೇಷನ್ಸ್ ಈ ರೀತಿಯ ಸೈಟೇಷನ್ಸು ಕಾಂಗ್ರೆಸ್ ಸೆಂಟ್ರಲ್ ಇದ್ದಾಗಲೂ ಬಂದಿದೆ, ಬಿ ಜೆ ಪಿ ಸೆಂಟ್ರಲ್ ಇದ್ದಾಗಲೂ ಬಂದಿದೆ, ಇತರೆ ಪಕ್ಷಗಳು ಇದ್ದಾಗಿಂದಲೂ ಬಂದಿದೆ. ಅದಕ್ಕೆ ನಾವು ಕಡಿವಾಣ ಹಾಕಬೇಕು ಅಂತಕ್ಕಂಥದ್ದು ನಾವು ಹೇಳ್ತೀವಿ. ಆದರೆ ಇವರು ಹೊರಟ್ರಲ್ಲಪ್ಪ, ಏನು ನೂರ ಮೂವತ್ತಾರು ಜನ ಎಮ್ ಎಲ್ ಎಗಳು ಎಮ್ ಎಲ್ ಸಿಗಳನ್ನೆಲ್ಲ ಕರ್ಕೊಂಡು ಹೋದ್ರಲ್ಲ, ರಾಜ್ಯಪಾಲ ಏನು ಹೇಳಿದ್ರು? ಇವ್ರೇನು ಹೇಳಿದ್ರು? ಕುಮಾರಸ್ವಾಮಿ ಅವ್ರದ್ದು ಅವ್ರದ್ದು ಇವ್ರದ್ದು ನಿಮ್ಮ ಹತ್ರ ಪೆಂಡಿಂಗ್ ಇದೆ, ಏನು ಹೇಳಿದ್ರು ರಾಜಸ್ವಾಮಿ ಅವರು, ರಾಜ್ಯಪಾಲರು?
ನಮ್ಮ ದೇಶದಲ್ಲಿ
ಕಾಂಗ್ರೆಸ್ ಅವರು ಮಾಡಿರ್ಬೋದು, ನಾ ಇಲ್ಲ ಅಂತ ಹೇಳಿ.
ಅಪ್ಪ, ಇದು ನಾವು ರಾಜಕಾರಣಿಗಳು ಮಾತಾಡ್ತಕ್ಕಂಥದ್ದು ರಾಜಕೀಯ ಸ್ಟೇಟ್ಮೆಂಟ್ಗಳು ಅನ್ಸ್ಕೊಳ್ತದೆ. ಅದನ್ನು ತನಿಖಾ ಸಂಸ್ಥೆಗಳಿಗೂ ಅದಕ್ಕೂ ಅನ್ವಯ ಆಗುತ್ತೆ. ತನಿಖಾ ಸಂಸ್ಥೆಗಳಿರೋದು ಅವ್ರು ಕೆಲಸ ಮಾಡೋದಕ್ಕೆ, ಸ್ಟೇಟ್ಮೆಂಟ್ ಮಾಡೋದಕ್ಕಲ್ಲ. ನಾವು ರಾಜಕಾರಣ ಅದು ಸರ್ವೇ ಸಾಮಾನ್ಯ. ನಾನು ಕಾಂಗ್ರೆಸ್ ಇದ್ದಾಗ ಇವ್ರ ಬಗ್ಗೆ ಆಪಾದನೆ ಮಾಡ್ತಿದ್ನೇನೋ, ಇಲ್ಲಿದ್ದಾಗ ಅವ್ರ ಬಗ್ಗೆ ಮಾಡ್ತೀವಿ. ಇದು ರಾಜಕೀಯ ಸ್ಟೇಟ್ಮೆಂಟ್ಗಳಾಗ್ತವೆ. ವಾಸ್ತವಾಂಶ ಬೇರೆ ಇರ್ಬೋದು, ವಾಸ್ತವಾಂಶ ತನಿಖೆಯಿಂದ ಬರಬೇಕು. ನಾನು ಕೇಳ್ತಾ ಇರ್ತಕ್ಕಂಥ ಮೂಲ ಉದ್ದೇಶ, ಇಂಥ ಅಧಿಕಾರಿಯಿಂದ ನಿಷ್ಪಕ್ಷವಾದ ತನಿಖೆ ಸಾಧ್ಯವಾ?
ಒಂದು ಸರ್ಕಾರನೇ ಅವ್ರನ್ನ ಇದು ಮಾಡಿರ್ತಕ್ಕಂಥ ಸರಿನಾ? ಹಾಗಾದರೆ ಈ ಲೆಟ್ರ್ ಬರ್ತಕ್ಕಂಥ ಸರಿನಾ? ಸರಿ ಅಂತ ಒಪ್ಕೊಬೋಣ. ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಅಥವಾ ಮಂತ್ರಿಗಳು ಆ ಕೌನ್ಸಿಲ್ ಆಫ್ ಮಿನಿಸ್ಟರ್ಸ್ಗಳು ಅದನ್ನು ಡಿಫೆಂಡ್ ಮಾಡ್ಕೊಳ್ತಾರೆ ಅಂದರೆ ಅಥವಾ ಮಾಡ್ರೆ ಸರಿ ಅಂತ ಇರಬೇಕಲ್ವಾ? ನಿಮಗೆ ಸರಿ ಕಾಣಿಸ್ತಾ ಇದೆಯಾ? ನೀವೇ ಹೇಳಿ.
ಸರ್, ಹೋಗ್ಲಿ, ಅಧಿಕಾರಿ ಮೇಲೆ ಭ್ರಷ್ಟಾಚಾರದ ಆರೋಪ ಇಷ್ಟು ಮಾಡ್ತಾ ಇದ್ರಲ್ಲ, ಅವ್ರ ಮೇಲೆ ಕಾನೂನು ಕ್ರಮಕ್ಕೆ ಮುಂದಾಗ್ತೀರಾ?
ಕಾನೂನು ಕ್ರಮಕ್ಕೂ ಮುಂದಾಗ್ತೀವಿ. ಆತನ್ನ until he must be punished. ಅದನ್ನು ಹೋಮ್ ಸೆಕ್ರೆಟರಿಯವ್ರಿಗೂ ಹೋಗ್ತೀವಿ. ಇವತ್ತು ನಾವು ನಮ್ಮ ಚೀಫ್ ಸೆಕ್ರೆಟರಿ ಅವ್ರಿಗೆ ಮನವಿ ಕೊಡ್ತೀವಿ. ಯಾಕೆಂದರೆ ಈ ಸರ್ಕಾರದ ಮೇಲೆ ನಮ್ಗೆ ನಂಬಿಕೆ ಇಲ್ಲ. ಈ ಸರ್ಕಾರ ಏನು ಎಷ್ಟು ಕೊಟ್ಟರು ಬೇಕಾದ್ರೆ, ಎಲ್ಲಿ ಯಾವ ಪೋಸ್ಟ್ ಬೇಕಾದ್ರೆ, ಯಾರನ್ನ ಬೇಕಾದ್ರೆ ತಂದು ಕುಂಡಿಸ್ತದೆ. ನಾವು ಆ ಕೆಲಸ ಮಾಡೋದಿಲ್ಲ. ನಾವು ಕಾನೂನು ಪ್ರಕಾರ ಯಾರ್ಯಾರ ಕೈಲಿ ಯಾರ್ಯಾರ ಕೈಲಿ ಇಡ್ತಾ ಇದೆ, ಯಾರ್ಯಾರು ಕಾನೂನು ಕ್ರಮ ತೆಗೆದುಕೊಳ್ಳೋ ಅವ್ರಿಗೆ ಕೊಡ್ತಾ ಇದ್ದೀವಿ. ಇದನ್ನು ಇಲ್ಲೇ ಬಿಡೋದಿಲ್ಲ, ಪ್ರೆಸಿಡೆಂಟ್ ಆಫ್ ಇಂಡಿಯಾವರೆಗೂ ತೊಗೊಂಡು ಹೋಗ್ತೀವಿ. ಅಂತಿಮವಾಗಿ ಕೋರ್ಟ್ ಕಟ್ಟಲೆ ಅದು ತೊಗೊಂಡು ಹೋಗ್ತೀವಿ.
ಸರ್, ಈಗ
ಜೊತೆಗೆ ಬೀದಿ ಬೀದಿಗಳು ಇದರ ವಿರುದ್ಧ ಹೋರಾಟವನ್ನು ಸ್ಟಾರ್ಟ್ ಮಾಡ್ತೀವಿ.
ಸರ್
ಇವರೇನ ನಿರ್ಧಾರ ತೆಗೆದುಕೊಳ್ಳದೆ ಹೋದರೆ
sir A D G P ಅವರು ರಾಜ್ಯಪಾಲರಿಗೆ ಬರೆದಂಥ ಪತ್ರನ ಲೀಕ್ ಮಾಡಿದ್ ಯಾರು ಮಾಧ್ಯಮದವರು?
ಅದನ್ನು ತನಿಖೆ ಮಾಡಬೇಕಲ್ವಾ? ಊಹಿಸಿ, ರಾಜ್ಯಪಾಲರ ಭವನದಲ್ಲೇ ಲೀಕ್ ಆಯ್ತು ಅಂತ ಹೇಳಕ್ಕೆ ತನಿಖೆ ಮಾಡಿದ್ದಾನ? Does you have any evidences? ಈ ಥರ ಲೀಕ್ ಮಾಡಿಕೊಂಡು ಈ ಥರ ಇವನ್ ಲೆಟ್ರನ್ನೇ ವೈರಲ್ ಮಾಡಿಕೊಂಡು ಇವನೇ ಮಾಡಿಲ್ಲ ಅಂತ ಏನು guarantee? Communication between the Lokayukta and ರಾಜ್ಯಪಾಲರು. ಹೌದು, ಅಲ್ಲಿ ಹೋಗ್ಬೇಕು ಇಲ್ಲಿ ಹೋಗ್ಬೇಕು. ಕಳ್ಳ ಏನಂತಾನೆ, ನನ್ನ ಮೇಲೆ ಆಪಾದನೆ ಬರ್ತಂದ್ರೆ ಅಲ್ಲಿಂದ ಬಂತು ಅಂತ ಹೇಳ್ಬಿಡ್ತಾನೆ. ತಪ್ಪಿಸ್ಕೋಬೇಕಲ್ಲ ಆಪಾದನೆಯಿಂದ. ರಾಜ್ಯಪಾಲರೇ ಕೇಳಿದ್ದಾರೆ ಪ್ರಶ್ನೆನ, ನನ್ನ ನಿಮ್ಮ ನಡೀತಾ ಇರ್ತಕ್ಕಂಥ ಪತ್ರ ವ್ಯವಹಾರಗಳು ಬೇರೆ ಕಡೆ ಹೇಗೆ ಹೋಗ್ತಾ ಇದೆ ಅಂತಕ್ಕಂಥದ್ದನ್ನ ರಾಜ್ಯಪಾಲರ ಪ್ರಶ್ನೆ ಮಾಡಿದಾರಲ್ಲ. ಈಗ ಕುಮಾರಸ್ವಾಮಿ ಅವರು ಮೊನ್ನೆ ಪತ್ರಿಕಾ ಹೇಳಿಕೆಯಲ್ಲಿ ಕೊಟ್ರಲ್ಲ, ಕೆಲವ್ರ ಮೇಲೆ ಅಪಾದನೆ ಮಾಡಿದ್ರು, ಅದೆಲ್ಲ ಸುಳ್ಳು ಹಂಗಾದ್ರೆ ಅದಕ್ಕೆ ದಾಖಲೆ ಇಲ್ವಾ? ಕಿಶೋರ್ ಕುಮಾರ್ ಕಂಪ್ಲೇಂಟ್ ಕೊಟ್ಟರೆ ಕಂಪ್ಲೇಂಟ್ ಇಲ್ಲೇ ಇದೆ, ಎಫ್ ಐ ಆರ್ ಇದೆ. ಶ್ರೀಧರ್ ಅಂತಕ್ಕಂಥ ಒಂದು ಹನ್ನೆರಡು ಪೇಜ್ ಕಂಪ್ಲೇಂಟ್ ಕೊಟ್ಟಿದ್ದಾನೆ. ಒಂದು ತನಿಖೆಯಲ್ಲಿ ಹೇಳ್ತಾರೆ ಲೋಕಾಯುಕ್ತದವ್ರಿಗೆ, ನೀವು ಕೇಸ್ನ ಇನ್ನು ಇನಿಷಿಯಲ್ ಸ್ಟೇಜಲ್ಲೇ ಮುಗಿಸ್ಬಿಡ್ತಾ ಇದ್ದೀರಿ, ಇದು ಮಾಗ ಮಾಡದೆ ಕಣ ಅಂತ ಈ ಕೇಸೇ ಬೇಡ ಅಂತ ಸ ಡಿಸ್ಮಿಸ್ ಮಾಡಿದ್ದಾರೆ. ಇನಿಷಿಯಲ್ ಫಾರ್ಮಾಲಿಟೀಸಲ್ಲೇ ಮುಗಿಸೋದು, ಕೇಸ್ ತನಿಖೆನೇ ಮಾಡೋದಿಲ್ಲ. ಲೋಕಾಯುಕ್ತಕ್ಕಂಥ ಸಂತೋಷ್ ಹೆಗ್ಡೆಯವ್ರು ಇರ್ತಕ್ಕಂಥ ಇದ್ದಂಥ ಲೋಕಾಯುಕ್ತ ಈಗಿಲ್ಲ. ಅದಕ್ಕೆ ಹಲ್ಲು ಮತ್ತೊಂದು ಮಗದೊಂದು ಎಲ್ಲನೂ ಕಿತ್ತಾಕ್ಬಿಟ್ಟಿದ್ದಾರೆ. ಎ ಸಿ ಬಿ ನೇರವಾಗಿ ರಾಜ್ಯ ಸರ್ಕಾರ ಇವತ್ತು ಯಾವ ಸ್ಥಿತಿ ಮಾಡಿದ್ದಾರೆ. ಕ್ಯಾಬಿನೆಟ್ ಏನು ಮಾಡ್ಬೇಕಾದ್ರೆ ಅಧಿಕಾರಿಗಳು ಏನೇ ಮಾಡಬೇಕಾಗಲಿ, ಯಾರು ಏನು ಹೇಳಿದ್ರೆ ಕ್ಯಾಬಿನೆಟ್ಗೆ ಬಂದು ಹೋಗಬೇಕು, ಕ್ಯಾಬಿನೆಟಲ್ಲೇ ಪರ್ಮಿಷನ್ ತಗೋಬೇಕು ಅಂತಕ್ಕಂಥ ಮಾಡಿ ಯಾಕೆ ಭಯನಾ? ಇದು ಪಬ್ಲಿಕ್ ಡೊಮೈನ್ ಇದ್ದೀವಿ ನಾವು, ಪಬ್ಲಿಕ್ ಡಾಕ್ಯುಮೆಂಟ್ಸ್ಗಳು ಹೊರಗಡೆ ಹೋದ್ರೆ ಏನು ತಪ್ಪು? ಏನು ಮಾಡ್ಕೊಂಡಿದ್ರಿ? ಹೊಸ ಕಾನೂನು ಮಾಡ್ಕೊಂಡಿದ್ದೀರಿ, ಎಲ್ಲ ಕ್ಯಾಬಿನೆಟ್ಗೆ ಬರಬೇಕು, ಪ್ರತಿಯೊಂದು ಕ್ಯಾಬಿನೆಟ್ಗೆ ಬರಬೇಕು.
ಹೊಸ ಹೊಸ ಇನ್ನೆಷ್ಟಿದಾವೆ ಹಗರಣಗಳು, ಎಲ್ಲೆಲ್ಲಿ ಬಯಲು ಬರ್ತಾವ ಯಾರು ಗೊತ್ತು? ಎಲ್ಲರೂ ನೋಡಿದ್ದೀರಾ? ಸರ್ಕಾರಿ ದುಡ್ಡನ್ನ ವಾಲ್ಮೀಕಿ ಹಗರಣ ಏನಾಯಿತು, ನೇರವಾಗಿ ಡ್ರಾ ಮಾಡ್ಕೊಳ್ಳೋದು ಎಲ್ಲರೂ ಕೇಳಿದ್ದೀರಾ? It is the first kind of corruption ಕರ್ನಾಟಕದಲ್ಲಿ. ಬರೀ ಸುಳ್ಳು, ನಾವು ಕೊಟ್ಟಿದ್ದೀವಿ ಗ್ಯಾರಂಟಿ, ಎಲ್ಲರಿಗೂ ಗ್ಯಾರಂಟಿ ಕೊಡ್ತಾವ್ರೆ. ಹದಿನೈದು ಕೆ ಜಿ ಅಕ್ಕಿ ಕೊಡ್ತಾವ್ರಾ? ಹಾಂ, ಬಸ್ ಚಾರ್ಜ್ಗಳನ್ನ ಬಸ್ ಚಾರ್ಜ್ ಒಂದಿಷ್ಟು ತ್ರೀ ಮಾಡಿಕೊಂಡು ಫ್ರೀ ಕೊಟ್ಟು ಫ್ರೀ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಎರಡು ಕಾಲು ರೂಪಾಯಿ ಇದ್ದ ಎಲೆಕ್ಟ್ರಿಸಿಟಿ ಚಾರ್ಜ್ನ ಏಳುವರೆ ರೂಪಾಯಿ ಮಾಡಿಕೊಂಡು ಇನ್ನೂರು ಯೂನಿಟ್ ಕೊಡ್ತಾರೆ. ಇನ್ನೂರು ಯೂನಿಟ್ ಯಾರಿಗಾರ? ಇವ್ರು ಹೇಳಿರಲ್ಲ ಇನ್ನೂರು ಯೂನಿಟ್ ಕೊಡ್ತೀವಿ ಅಂತ. ಅಕ್ಕಿ ಮೋದಿಯವ್ರು ಕೊಡ್ತಾರೆ, ಅಕ್ಕಿನ ಕೊಟ್ಬಿಟ್ಟು ನಾವು ಕೊಡ್ತಾ ಇದೀವಿ ಅಂತ ಹೇಳ್ಕೊಂಡು ತಿರುಗ್ತಾ ಇದ್ದಾರೆ. ಇದನ್ನು ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಡಿವಿಯೇಷನ್ ಆಗೋದು ಬೇಡ. ದಯಮಾಡಿ ಈ ಅಧಿಕಾರಿ ವಿರುದ್ಧ ಕ್ರಮ ಆಗಲೇಬೇಕು ಅಂತಕ್ಕಂಥದ್ದು ನಾವು ಮಂಡ್ಯ ಸಂಸದರ ಪರವಾಗಿ, ಮಂಡ್ಯ ಜಿಲ್ಲಾ ಜನತೆಯ ಪರವಾಗಿ ಕೇಳ್ಕೊಳ್ತೀವಿ.
ಸ್ವರ್ಣ ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.